ನಾವು ಮಕ್ಕಳಿಗೆ ಇಂಗ್ಲೀಷ್ ಮೂಲಾಕ್ಷರಗಳನ್ನು ಈ ರೀತಿಯಾಗಿ ಓದುವುದನ್ನು ರೂಢಿ ಮಾಡಿಸಿಕೊಳ್ಳೋಣ. ಅ, ಬ, ಕ, ಡ, ಎ, ಫ, ಗ, ಹ, ಇ, ಜ, ಕ, ಲ, ಮ, ನ, ಅ, ಪ, ಕ್ವ, ರ, ಸ, ಟ, ಅ, ಹ, ವ, ಸ್, ಕ, ಯ, ಝ. ಈ ಅಕ್ಷರಗಳಿಂದ ನಾವು ಮಕ್ಕಳಿಗೆ ಮೊದಲು ಇವುಗಳನ್ನು ದೃಢೀಕರಣ ಮಾಡಿಕೊಳ್ಳೋಣ. ಈ ದೃಢೀಕರಣ ಮಾಡಿಕೊಂಡ ಬಗ್ಗೆ, ಯಾಕಂದರೆ ಮಕ್ಕಳಿಗೆ ನಾವು ಎ ಅಂತ ಓದಿಸ್ತೇವೆ. ಇದಕ್ಕೆ ಎ ಎ ಎಂದು ಓದಿಸಿದಾಗ ಮಕ್ಕಳಿಗೆ ಎ ಇದು ಆ ಸೌಂಡ್ ಯಾವ ರೀತಿ ಆ ಬರುತ್ತೆ. ಈಗ ಸಪೋಸ್ ಉದಾಹರಣೆ ತೆಗೆದುಕೊಳ್ಳ್ರಿ. ಈಗ ನಾನು ಉದಾಹರಣೆ ಈಗ ಬರ್ದೇನೆ ನೋಡಿರಿ. ಈಗ ಈ ಅಕ್ಷರಕ್ಕೆ ನಾವು ಮೊದಲು ಹೇಗೆ, ಈ ಅಕ್ಷರಕ್ಕೆ ನಾವು ಮೊದಲು ಹೇ ಬ್ಯಾಟ್ ಓದ್ತೇವೆ. ಯಾವ ರೀತಿಯಾಗಿ ಓದ್ತೇವೆ? ಬ್ಯಾಟ್. ಈ ಬ್ಯಾಟನ್ನು ನೋಡಿರಿ, ಈ ಉಚ್ಚಾರ ಯಾವ ರೀತಿ ಇದಕ್ಕೆ ಬ ಕ ಬ ಆ ಟ ಉಚ್ಚಾರ ಯಾವ ರೀತಿ ಇದೆಯಲ್ಲ ಅದೇ ರೀತಿಯಾಗಿ ಓದುವ ರೂಢಿಯನ್ನು ನಾವು ಮಕ್ಕಳಿಂದ ಮಾಡಿಕೊಳ್ಳೋಣ. ಬ ಆ್ಯಟ ಬ್ಯಾಟ, ಬ ಆ್ಯಟ ಬ್ಯಾಟ. ಈಗ ಕ ಆ್ಯಟ ಕ್ಯಾಟ. ಈಗ ಬ ಯಾಗ ಬ್ಯಾಗ. ಫ ಆ್ಯನ ಇವಾಗ ನೋಡ್ರಿ, ಇದು ಪ ಆ್ಯನ ಪ್ಯಾನ, ಬ ಆ್ಯನ ಬ್ಯಾನ, ಮ ಯಾನ ಮ್ಯಾನ. ಈ ರೀತಿಯಾಗಿ ಮಕ್ಕಳಿಗೆ ಓದಲು ಸುಲಭವಾಗುತ್ತದೆ. ಆದ್ದರಿಂದ ನಾವು ಏನು ಮಾಡೋಣ ಅಂದರೆ ಈ ರೀತಿಯಾಗಿ ಮಕ್ಕಳಿಗೆ ದೃಢೀಕರಣವನ್ನು ಮಾಡಿಕೊಳ್ಳೋಣ. ಇದಾದ ನಂತರ ಯಾವ ರೀತಿಯಾಗಿ ಮಕ್ಕಳಿಗೆ ಶಬ್ದಗಳನ್ನು ಓದಬೇಕಂತಂದು ನಾ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಈ ಅಕ್ಷರಗಳು ಮಕ್ಕಳಿಗೆ ನಾನು ವರ್ಗದಲ್ಲಿ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀನಿ, ಮಕ್ಕಳಿಂದ ಓದುವುದನ್ನು ರೂಢಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ನೀವು ಸಹಿತ ಮಕ್ಕಳಿಗೆ ಅದೇ ರೀತಿಯಾಗಿ ರೂಢಿ ಮಾಡಿಸಿಕೊಳ್ಳಿ. ಇದಾದ ನಂತರ ಇದು ಒಂದನೇ ಅಧ್ಯಾಯ. ಈಗ ಮುಂದಿನ ಅಧ್ಯಾಯದಲ್ಲಿ ಇದರ ಮುಂದಿನದಲ್ಲಿ ಯಾವ ರೀತಿಯಾಗಿ ಶಬ್ದಗಳನ್ನು ಓದಬೇಕು ಅಂತಕ್ಕಂಥದ್ದನ್ನು ಮಕ್ಕಳಿಂದ ದೃಢೀಕರಣ ಮಾಡಿಕೊಂಡು ನಾನು ನಿಮಗೆ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ನೋಡಿ, ಚಾನಲನ್ನು ಇದು ನೋಡಿದ ತಕ್ಷಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದೆ
ಯ, ಬ, ಕ, ಡ, ಎ, ಫ, ಗ, ಅ, ಇ, ಜ, ಕ, ಲ, ಮ.
ನ. ನ. ಅ. ಆ. ಪ. P. P. ರ. ರ. ಸ. ಸ. ಟ. ಟ. ಅ. ಅ. ವ. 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 ಛ. ಛ. ಯ. ಯ. ಜ. ಝ.
ಕ್ವ, ಕ್ವ, ಕ್ವಿ.
ಕ್ವಿ. ಕ್ವಿ. ಕ್ವಿ. ರ. ರ. ಸ. ಸ. ಟ. ಟ. ಅ. ವ. ವ. ಶ. ಯ. ಯ.
ಬಾ.
ಯ. ಯ. ಬ. ಬ. ಕ. ಕ. ಡ. ಡ. ಎ. ಎ. ಪ. ಪ. ಗ. ಗ. ಅ. ಅ. ಇ. ಇ. ಜ. ಜ. ಕ. ಕ. ಲ. ಲ. ಮ. ಮ. ನ. ನ. ಅ. ಆ. ಪ. ಪ. ಕ್ವಿ. ಕ್ವಿ. ರ. ರ. ಸ. ಸ. ಟ. ಟ. ಅ. ಅ. ವ. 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 ಞ. ಞ. ಯ. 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 ಜ. ಜ.